ಸಿಟ್ನವರು ಎಲ್ಲ ಅಧಿಕಾರ ಇಟ್ಕೊಂಡು ಶುರು ಮಾಡಿದ್ರು. ಎಕ್ಸ್ಕವೇಷನ್, ಎಕ್ಸ್ಯೂಮೇಷನ್ ಎಲ್ಲನೂ ಆಯಿತು. ಇದು ಕರೆಕ್ಟಾಗಿ ಹೋಗ್ತಾ ಇದೆ ಅಂದ್ಕೊಂಡ್ವಿ ನಾವು. ಅದು ಯಾವತ್ತು 23/8 ಕೆಲವು ಸೆಕ್ಷನ್ಸ್ ಎಲ್ಲ ಅಳವಡಿಸ್ತಾರೆ. ಅದು ಅಧಿಕಾರ ನ್ಯಾಯಾಧೀಶರಿಗಿರೋದು, ಇವ್ರಿಗೆ ಅಧಿಕಾರನೇ ಇಲ್ಲ. ಅಳವಡಿಸಿ ಇನ್ವೆಸ್ಟಿಗೇಷನ್ನು ಡಿರೈಲ್ ಆಯಿತು.
ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಆಕ್ಚುಲಿ ನಾವು Dharmasthala case ನ ಗಮನಿಸ್ತಾ ಹೋದ್ರೆ ಏನೆಲ್ಲಾ ತಿರುವುಗಳು, ಗೊಂದಲಗಳು, ಒಂದು ವರ್ಗದ ಜನ ಒಂದ್ ರೀತಿ ಹೇಳ್ತಾರೆ, ಇನ್ನೊಂದು ವರ್ಗದ ಜನ ಇನ್ನೊಂದು ರೀತಿ ಹೇಳ್ತಾರೆ, ಹೀರೋಗಳು ವಿಲನ್ ಆಗ್ತಾರೆ, ವಿಲನ್ಗಳು ಹೀರೋಗಳಾಗ್ತಾರೆ. ಸೊ ಏನಪ್ಪಾ ಅಂತಂದ್ರೆ ಯಾರೆಲ್ಲ ಹೋರಾಟಗಾರರು ಅಂತ ಇದ್ರು ಅವ್ರ ಮೇಲೆ ಸುಳ್ಳುನ FIR ಹಾಕುವಂಥದ್ದು, ಮತ್ತೆ FIRಗೋಸ್ಕರ ಕೋರ್ಟಲ್ಲಿ ಹೋರಾಡುವಂಥದ್ದು, ಈ ಥರದ್ದೆಲ್ಲ ನಡೀತಾ ಇದೆ. ಇದನ್ನ ಕೂಲಂಕುಷವಾಗಿ ನಮ್ಮ ಜೊತೆ ಸೀನಿಯರ್ Advocate balan ಸರ್ ಇದ್ದಾರೆ. ಸೊ ಅವ್ರ ಜೊತೆನೆ ಮಾತಾಡೋಣ. ಸೊ ಏನಾಯ್ತು, ಏನ್ ನಡೀತು ಕೋರ್ಟಲ್ಲಿ, ಪ್ರತಿಯೊಂದು ತಿಳ್ಕೊಂತವಣ. ಸರ್ ನಮಸ್ತೆ. ಸರ್, ಆಕ್ಚುಲಿ ನಿಮಗೆ ಮತ್ತೆ ಪ್ರಶ್ನೆ ಕೇಳೋ ಅವಶ್ಯಕತೆ ಇಲ್ಲ, ಏನೆಲ್ಲ ಆಗ್ತಾ ಇದೆ ಅಂತ. ಆಕ್ಚುಲಿ FIR ಹಾಕಿದ್ರು ಅವ್ರ ಮೇಲೆ, ಮತ್ತೆ ಈಗ FIR ಏನಾಯ್ತು, ಯಾವ ಏನಕ್ಕೋಸ್ಕರ ಹಾಕಿದ್ರು, ಇದನ್ನೆಲ್ಲ ಹೇಳ್ಬೋದು ಸರ್?
ಈಗ ಈ Dharmasthala ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಚನೆ ಮಾಡಿದ್ರು. ಅದು ಒಂದು ಮೊಕದ್ದಮೆಗೆ ಮಾತ್ರ ಅಲ್ಲ, 39/2025 ಮಾತ್ರ ಅಲ್ಲ, ಅದಕ್ಕೆ ಪೊಲೀಸ್ ಸ್ಟೇಷನ್ ಸ್ಟ್ಯಾಟಸ್ಸು ಕೊಟ್ಟರು. ಇಡೀ ಕರ್ನಾಟಕದಲ್ಲಿ ಸಿಟ್ಗೆ ಸ್ಪೆಷಲ್ ಪೊಲೀಸ್ ಸ್ಟೇಷನ್ ಸ್ಟ್ಯಾಟಸ್ ಕೊಟ್ಟಿದ್ದು ಇದೇ ಮೊಟ್ಟ ಮೊದಲು. ಕೇಸು ಪೊಲೀಸ್ ಸ್ಟೇಷನ್ ಅವರೇ ರಿಜಿಸ್ಟರ್ ಮಾಡಬೇಕು, ಸಿಟ್ಟು ತನಿಖೆ, ಬಟ್ ಅವರಿಗೆ SIT ತನಿಖೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್.
SIT
ಅದು 5 ಆಗಸ್ಟು ಕರ್ನಾಟಕ ಸರ್ಕಾರ ಒಂದು ಆದೇಶ ಮಾಡಿದ್ರು, ಅವ್ರಿಗೆ ಪೊಲೀಸ್ ಸ್ಟೇಷನ್ ಸ್ಟ್ಯಾಟಸ್ಸು ಕೊಟ್ಟರು. ಏನಾಗಲೂ ಇನ್ಫಾರ್ಮೇಶನ್ ಬಂದರೆ ಕೇಸ್ ರಿಜಿಸ್ಟರ್ ಮಾಡ್ಬೋದು, ತನಿಖೆ ಕೂಡ ಮಾಡ್ಬೋದು. ಈಗ ಅಫಿಷಿಯಲಿ ನಾನು ಹೇಳ್ತೀನಿ, 74 ಡೆಡ್ ಬಾಡೀಸ್, 74 ಡೆಡ್ ಬಾಡೀಸ್ ಡಿಸ್ಪೋಸಲ್ ಆಗಿದೆ. ಇದನ್ನ SIT ತನಿಖೆ ಮಾಡಬೇಕಾಗಿತ್ತು. ಮೊಕದ್ದಮೆ 39/2025 ಬಿಟ್ಟು ಬೇರೆ ಯಾವುದು FIR register ಆಗಲಿಲ್ಲ. ಆಯ್ತಾ? ಈಗ ಈ 74 ಅಸಹಜ ಸಾವುಗಳು ಅಂದ್ರೆ ಒಂದು ಸತ್ತರೆ ಒಬ್ಬರು ಈಗ ಅಲ್ಲಿ ಲಾಡ್ಜ್ಗಳಲ್ಲಿ ಸ್ಟೇ ಮಾಡ್ತಾರೆ, ಆಧಾರ್ ಕಾರ್ಡು, ಐಡೆಂಟಿಟಿ ಕಾರ್ಡ್ ಇಲ್ಲದೆ ಯಾರಾಗ್ಲೂ ಲಾಡ್ಜ್ ಕೊಡಕ್ಕಾಗತ್ತಾ?
ಇಲ್ಲ.
ಅಂದ್ರೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಅಲ್ಲಿ ಇರುತ್ತೆ.
ಅವರು ಸಾಯ್ತಾರೆ. ಯಾಕೆ ಸತ್ರು, ಹೆಂಗ್ ಸತ್ರು, ಆತ್ಮಹತ್ಯೆನ ಕೊಲೆನ ಅಥವಾ ಅಪಘಾತನ, ಅದಕ್ಕೆ ಇನ್ಕ್ವೆಸ್ಟ್ ಅಂತಾರೆ. ಅಲ್ಲೇ CrPCಯಲ್ಲಿ 174 ಪ್ರೊಸೀಡಿಂಗು, ಕರ್ನಾಟಕದ 2004 ಇನ್ಕ್ವೆಸ್ಟ್ ಪ್ರೊಸೀಡಿಂಗ್ ಅಂದು ಇದೆ. ಒಂದು ಡೆಡ್ ಬಾಡಿನ ಹೆಂಗ್ ಡಿಸ್ಪೋಸಲ್ ಮಾಡಬೇಕು ಅಂದು. ಈಗ 74 ಸಾವುಗಳು, ಇದು ಎಲ್ಲಾನು ಅನ್ಯಾಚುರಲ್ ಡೆತ್ತು, ಸಹಜ ಸಾವು ಅಲ್ಲ. ಇದು ಎಲ್ಲದಕ್ಕೂ ರೆಕಾರ್ಡ್ಸ್ ಇದೆ, ಸತ್ತಿದ್ದಾರೆ ರೆಕಾರ್ಡ್ಸ್ ಇದೆ. ರೆಕಾರ್ಡ್ಸ್ ಇದ್ರೆ ಒಂದು ಹೆಣ ಬಿದ್ದರೆ ಏನ್ ಮಾಡಬೇಕು? ಅದಕ್ಕೆ ಎ ರಿಪೋರ್ಟ್ ಇದೆ. ಅದನ್ನ ಎಲ್ಲಿ ಸತ್ರು, ಯಾರು ಸತ್ತವರು, ಯಾರು, ಡೆಡ್ ಬಾಡಿ ಹೇಗಿತ್ತು, ಅದು ಎ ರಿಪೋರ್ಟು. ಅದಾದ್ಮೇಲೆ ಬಿ ಎ ರಿಪೋರ್ಟ್ ಅಲ್ಲ, ಎ ಫಾರ್ಮ್, ಆಮೇಲೆ ಬಿ ಫಾರ್ಮ್, ಅದನ್ನ ಮ್ಯಾಜಿಸ್ಟ್ರೇಟಿಯಲ್ ಎನ್ಕ್ವೈರಿಗೆ ಕಳಿಸ್ಬೇಕು. Then C form, ಅದು ಡಾಕ್ಟ್ರ್ ಹತ್ರ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ಬೇಕು. ಇದೆಲ್ಲ ಕಳಿಸಿದ ಮೇಲೆ ಇದೆಲ್ಲಾನು ಡೆಡ್ ಬಾಡಿ ಬಿದ್ದಿತ್ತಲ್ಲ, ವಿಡಿಯೋಗ್ರಫಿ ಮಾಡಬೇಕು, ಫೋಟೋಗ್ರಫಿ ಮಾಡಬೇಕು. ವಿಡಿಯೋಗ್ರಫಿ ಫೋಟೋಗ್ರಫಿ ಮಾಡಿ ಇದನ್ನ ತಹಸೀಲ್ದಾರ್ಗೆ ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿಗೆ ಕಳಿಸ್ಬೇಕು, ಡಾಕ್ಟ್ರಿಗೆ ಕಳಿಸ್ಬೇಕು. ಅದರಲ್ಲಿ ಒಂದು ಫಾರಮ್ ಇರುತ್ತೆ. ಮತ್ತೆ ಡೆಡ್ ಬಾಡಿನ ಪೇಪರಲ್ಲಿ ಕೊಡಬೇಕು. ಇದೆಲ್ಲ ಆದಮೇಲೆ ಆ ಡೆಡ್ ಬಾಡಿನ ಡಿಸ್ಪೋಸಲ್ ಮಾಡಬೇಕು, ಅದನ್ನು ಫೋಟೋಗ್ರಫಿ ಮಾಡಬೇಕು. ರೆಕಾರ್ಡ್ಸ್ ಪ್ರತಿ ಒಂದಕ್ಕೂ ಬರಿಯಲ್ ಟೈಮ್ವರೆಗೆ ರೆಕಾರ್ಡ್ಸ್ ಬಿಲ್ಡಪ್ ಮಾಡಬೇಕು. ಈಗ ಡೆತ್ ಆಗಿದೆ, ವಿತಿನ್ 6 ಅವರ್ಸ್ ಡಿಸ್ಪೋಸಲ್ ಮಾಡಿದ್ದಾರೆ. ಇದನ್ನೆಲ್ಲದಕ್ಕೂ ಪೋಸ್ಟ್ ಮಾಡಿದ ಡಾಕ್ಟ್ರು ಮಹಾಬಲಪ್ಪ, ಆ ಡಾಕ್ಟ್ರು ಗೌರ್ಮೆಂಟ್ ಡಾಕ್ಟ್ರೇ ಅಲ್ಲ, ಅವ್ರಿಗೆ ಯಾರ ಅಧಿಕಾರ ಕೊಟ್ಟಿದ್ದು? ಸೊ ಈಗ 74 ಡೆತ್ಸ್ ಅಂದ್ರೆ 42 ವರ್ಷದಿಂದ ನೋಡಿದ್ರೆ 424 ಸಾವುಗಳು, ರಿಪೋರ್ಟೆಡ್ 74 ಸಾವುಗಳು. ಇದ್ರ ಬಗ್ಗೆ ಏನ್ ತನಿಖೆ ಮಾಡಿದ್ದಾರೆ SIT ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸಿಟ್ಟು ರಚನೆ ಮಾಡಿದ್ದು 19/7/2025, ಇದುವರೆಗೆ ಅದ್ರ ಬಗ್ಗೆ ಬಂದಿಲ್ಲ. ಆಯ್ತು, ಈಗ SIT ಫುಲ್ ಫಾರ್ವರ್ಡ್ SIT, ಅದು SIT ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ. ಈಗ ಯಾರು ಅವನು? ಚಿನ್ನಯ್ಯ, ಮುಸ್ಕದಾರಿ, ಭೀಮಾ, ಇವನನ್ನು SIT IPS officers ಸುಮಾರು ಡಿಸ್ಕಷನ್ ಮಾಡಿದ್ದಾರೆ, ಇಂಟ್ರಾಗೇಟ್ ಮಾಡಿದ್ದಾರೆ, ಗ್ರಿಲ್ ಮಾಡಿದ್ದಾರೆ, ಫ್ರೈ ಮಾಡಿದ್ದಾರೆ, ಎಲ್ಲೆಲ್ಲ ಮಾಡಿ 17 ಸ್ಪಾಟ್ಗೆ ಹೋಗ್ತಾರೆ. 15 ಸ್ಪಾಟಲ್ಲಿ ಏನು ಸಿಗೋದಿಲ್ಲ, 2 ಸ್ಪಾಟಲ್ಲಿ ಮಾತ್ರ ಸ್ವಲ್ಪ ಮೂಳೆ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ಇದು 74 ಏನಾಯ್ತು ಅವ್ರು ಹೇಳಲೇಬೇಕಾಗುತ್ತೆ. 8 ಕೆಲವು ಸೆಕ್ಷನ್ಸ್ ಎಲ್ಲ ಅಳವಡಿಸ್ತಾರೆ. ಅದು ಅಧಿಕಾರ ನ್ಯಾಯಾಧೀಶರಿಗಿರೋದು, ಇವ್ರಿಗೆ ಅಧಿಕಾರನೇ ಇಲ್ಲ. ಅಳವಡಿಸಿ ಇನ್ವೆಸ್ಟಿಗೇಷನ್ನು ಡಿರೈಲ್ ಆಯಿತು. ಅಂದರೆ ಯಾರು ವಿಸಿಲ್ ಬ್ಲೋವರ್ಸು ಅವ್ರನ್ನ ಆರೋಪಿ ಮಾಡಿದರು. My point here is, ಈಗ ಅವನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಕಂಪ್ಲೇಂಟಲ್ಲಿ ಕ್ಲಿಯರ್ ಆಗಿ ಏನೇನಾಗಿದೆ ಅಂತ ಹೇಳ್ತಾನೆ. ಅದ್ರ ಬಗ್ಗೆ ತನಿಖೆ ಏನಾಯಿತು? 15 ವಯಸ್ಸು ಹುಡುಗಿ, 17 ವಯಸ್ಸು ಹುಡುಗಿ, 20 ವಯಸ್ಸು ಹುಡುಗಿ, ಅವಳು ಯೂನಿಫಾರ್ಮಲ್ಲಿ ಇದ್ಲು, ಅವಳು ಅಂಡರ್ ಗಾರ್ಮೆಂಟ್ ಇಲ್ಲ, ಚಡ್ಡಿ ಇಲ್ಲ, ಒಳ ಉಡುಪು ಇಲ್ಲ, ರಕ್ತ ಸುರಿತಿತ್ತು. ಇದು ಕೆಲವ್ರಿಗೆ ಆಸಿಡ್ ಹಾಕಿ ಸುಟ್ಟಿದ್ರು, ಡೀಸೆಲ್ ಹಾಕಿ ಸುಟ್ಟಿದ್ರು. ಇದನ್ನು ನನಗೆ ಡೆಡ್ ಬಾಡಿನ ಬರಿಯಲ್ ಮಾಡೋಕ್ಕೆ ಮಾತ್ರ ನನ್ನನ್ನು ಉಪಯೋಗ ಮಾಡಿಕೊಂಡ್ರು. ಇದೆಲ್ಲ ವಿಷಯಗಳು ಹೇಳ್ದ. ಈಗ ಇವನ ಹತ್ರ ಡೆಡ್ ಬಾಡಿ ಕೊಟ್ಟಿದ್ದು ಯಾರು? ಯಾರ್ದು ಡೆಡ್ ಬಾಡಿ ಎಲ್ಲಿಂದ ಬಂತು? ಆ ಡೆಡ್ ಬಾಡಿನ ಇವನು ಯಾಕೆ ಊತಾಕ್ಬೇಕು? ಇವನು ಇದೆಲ್ಲ ಪೊಲೀಸರ ಕೆಲಸ. ಈಗ ಇವನ್ ಯಾರು ಎಂಪ್ಲಾಯಿ? ಇವನ್ ಪೊಲೀಸಲ್ಲಿ ಕೆಲಸ ಮಾಡ್ತಾನ, ಮುನ್ಸಿಪಾಲ್ಟಿನಲ್ಲಿ ಕೆಲಸ ಮಾಡ್ತಾನ? ಇದನ್ನು ಊತಾಕ್ದ ಅಂದ್ರೆ ಪೊಲೀಸರು ಅವನ್ನ ತನಿಖೆ ಮಾಡಿದ್ದಾರೆ, ಎಕ್ಸ್ಕವೇಷನ್ ಮಾಡಿದ್ದಾರೆ, ಕೆಲವು ಕಡೆ ಮೂಳೆಗಳು ಸಿಕ್ಕಿದೆ. ಇವನಿಗೆ ಬರಿಯಲ್ ಮಾಡೋಕ್ಕೆ ಈ ಕೆಲಸ ಕೊಟ್ಟವನು ಯಾರು? ಅವ್ರನ್ನ ಯಾಕೆ ಕರೆದಿಲ್ಲ ಇವರು? ಅವ್ರನ್ನ ಕರೆದಿಲ್ಲ. ಈಗ ಉಲ್ಟಾ ಸೀದಾ ಆಯ್ತು, ಸೀದಾ ಉಲ್ಟಾ ಆಯ್ತು. ನೋಟಿಸ್ ಕೊಡ್ತಾರೆ, ಇವ್ರನ್ನೇ ಆರೋಪಿ ಮಾಡ್ತಾರೆ. ಕೆಲವರು ಡೆಲ್ಲಿಗೆ ಹೋಗ್ತಾರೆ, ಹೋಮ್ ಮಿನಿಸ್ಟರ್ನ ಮೀಟ್ ಮಾಡಿ NIA ತನಿಖೆ ಮಾಡಿ ಅಂದರು, CBI ತನಿಖೆ ಅಂತ ಹೇಳಿದ್ರು. ಬೆಂಗಳೂರಿಂದ 500 ಕಾರ್ ಹೋಯ್ತು, 600 ಕಾರ್ ಹೋಯ್ತು, ಬೇರೆ ಬೇರೆ ಕಡೆಯಿಂದ ಮೆರವಣಿಗೆ ಆಯಿತು. ಈ ಕಾರು, ಟಾರು, ಲಾರು ಇದೆಲ್ಲ ಏನಕ್ಕೆ ಮಾಡಿದ್ರು ಇವರು? ಅವ್ರದ್ದು ಯಾಕೆ ಇನ್ನೊಂದ್ ಕಡೆ ಒಂದು ಗ್ಯಾಂಗು, ಇದು ಪುಣ್ಯ ಭೂಮಿ, ಇದು ದೇವರ ಜಾಗ, ದೇವರ ಭೂಮಿನಲ್ ಎಂದೆಲ್ಲ ಕೂಡ ಒಂದ್ ಕಡೆ ಆಗ್ತಿತ್ತು. ಕೊನೆಯಲ್ಲಿ 74 ರಿಪೋರ್ಟೆಡ್ ಸಾವು, 424 ಬೇರೆ ಸಾವುಗಳು, ಮತ್ತೆ ಕೊಂದವರು, ನೊಂದವರು, ಕಣ್ಣೀರು ಬಿಟ್ಟವರು, ಇದಕ್ಕೆಲ್ಲ ಏನು ಆನ್ಸರ್ ಇಲ್ಲ.
ಹಾಗಂದ್ರೆ SIT ಏನ್ ಮಾಡ್ತಿದ್ರು
ಸರ್? ಇವಾಗ ಒಂದು ಸಾರಿ ಫಾರ್ ಇಂಟರ್ ಇದು ಮಾಡ್ತಿದ್ದೇನೆ. ಏನಪ್ಪಾ ಅಂತಂದ್ರೆ ಈಗ SIT ಇದು ರಚನೆ ಆದ್ಮೇಲೆ ಎಷ್ಟು ಮೂಳೆಗಳು ಸಿಕ್ಕು ಅಂತ ಏನಾದ್ರು ಮಾಹಿತಿ ಇದೆ ಸರ್?
ನೋಡಿ, ಎಷ್ಟು ಮೂಳೆಗಳು ಸಿಕ್ತಂದು ಅವರೇ ಹೇಳ್ಬೇಕು.
ಓಕೆ, ಅಧಿಕೃತವಾಗಿ ಏನು ಅಫಿಷಿಯಲ್ ಬಂದಿಲ್ಲ.
ಅವ್ರು ಏನು ಹೇಳಿಲ್ಲ. ಮಾಧ್ಯಮದಲ್ಲಿ ಬಂದಿದ್ದನ್ನು ನೋಡಿದ್ರೆ ಅವರು ರಿಪೋರ್ಟೇ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಎಲ್ಲಿಂದ ಗೊತ್ತಾಗುತ್ತೆ ಅಂದ್ರೆ 9 ಸೆಕ್ಷನ್ ಅಳವಡಿಸಿದ್ರು. ಆ ಸೆಕ್ಷನ್ ಹೆಂಗಿದೆ ಅಂದ್ರೆ ಈ ಯಾರು ವಿಸಿಲ್ ಬ್ಲೋವರ್ಸ್ ಅವ್ರ ಮೇಲೇನೆ ಆ ಸೆಕ್ಷನ್ಗಳು ಹಾಕಿದೆ. ಆ ಸೆಕ್ಷನ್ ಇವ್ರಿಗೆ ಅಧಿಕಾರ ಇಲ್ಲ, ಅದು ಮ್ಯಾಜಿಸ್ಟ್ರೇಟ್ ಮಾಡಬೇಕು. Section 215 read with section 379 of BNSS. So ಇದು ಯಾಕೆ ಔಟ್ ಆಫ್ the way ಯಾಕೆ ಸಿಟ್ಟು ಹೋಯ್ತು ಅನ್ನೋದು ಕೂಡ ಒಂದು ಪ್ರಶ್ನೆ.
ಅಂದ್ರೆ ಏನೇನ್ ಆರೋಪ ಮಾಡಿದ್ದಾರೆ ಇವ್ರ ಮೇಲೆ?
ಏನು ಎಲ್ಲ ಸುಳ್ಳು ಆರೋಪಣೆ ಕೊಟ್ಟಿದ್ದಾರೆ. ಫೋರ್ಜರಿ ಫಾರ್ ಚೀಟಿಂಗ್, ಪೆರ್ಜುರಿ, ಸುಳ್ಳು ಹೇಳಿದ್ದಾರೆ, ಚೀಟ್ ಮಾಡಕ್ಕೆ ಸುಳ್ಳು ಹೇಳಿದ್ದಾರೆ, ಮೋಸ ಮಾಡಕ್ಕೆ ಸುಳ್ಳು ಹೇಳಿದ್ದಾರೆ, ರೆಪ್ಯುಟೇಷನ್ ಹಾಲ್ ಮಾಡಕ್ಕೆ ಸುಳ್ಳು, ಇದೆಲ್ಲಾನು ಯಾವಾಗ ಅದು 215 BNSS ಅಲ್ಲಿ ಈ ಸೆಕ್ಷನ್ಸ್ ಎಲ್ಲ ಇದೆ. ಪೊಲೀಸರ ಕಂಟ್ರೋಲ್ಗೆ ಅದು ಬರೋದಿಲ್ಲ, ಅಧಿಕಾರ ಅವ್ರಿಗಿಲ್ಲ, ಅದು ನ್ಯಾಯಾಧೀಶರ ಅಧಿಕಾರ. ಅದು ಟ್ರಯಲ್ ನಡೆದಾಗ ಸೆಷನ್ಸ್ ಜಡ್ಜ್ ಮಾಡೋ ಕೆಲಸನ ಪೊಲೀಸರು ಹೆಂಗ್ ಮಾಡ್ತಾರೆ? ಏನಕ್ಕೆ ಆ ಸೆಕ್ಷನ್ಸ್ ಅಳವಡಿಸಿದ್ರು ಗೊತ್ತಿತ್ತಾ ಗೊತ್ತಿಲ್ವ ಅಂದ್ರೆ ಒಟ್ಟಾರೆ ಈ ಎಂಟೈರ್ SIT ಇನ್ವೆಸ್ಟಿಗೇಷನ್ ನೋಡಿದ್ರೆ ಯಾರನ್ನ ಕಾಪಾಡಿದ್ದಾರೆ, ಯಾರನ್ನ ಆರೋಪಿ ಮಾಡಿದ್ದಾರೆ, ಯಾರ ಮೇಲೆ ಬಾಣ ಬಿಡ್ತಾ ಇದ್ದಾರೆ ಅಂತ ನೋಡಿದ್ರೆ ನ್ಯಾಯ ಬೇಕು, ಪ್ರಾಣಕ್ಕೆ ನ್ಯಾಯ ಬೇಕು, ಜೀವಕ್ಕೆ ನ್ಯಾಯ ಬೇಕಂತ ಕೇಳೋರ್ ಮೇಲೆನೆ ಈಗ ಆರೋಪಿ ಮಾಡಿದ್ದಾರೆ.